ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಕಾಲ್ತುಳಿತ ಪ್ರಕರಣದಲ್ಲಿ ಬೆಳಗಾವಿಯ ಇಬ್ಬರು ಮಹಿಳಾ ಬಿಜೆಪಿ ಕಾರ್ಯಕರ್ತರು ಸೇರಿ ನಾಲ್ವರು ಗಾಯಗೊಂಡ ಘಟನೆ ನಡೆದಿದೆ. ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳದಲ್ಲಿ ವಿವಿಧೆಡೆಯಿಂದ ಕೋಟ್ಯಾಂತರ ಜನರು ಆಗಮಿಸುತ್ತಿದ್ದಾರೆ. ಬೆಳಗಾವಿಯಿಂದಲೂ ಸುಮಾರು 500ಕ್ಕೂ ಅಧಿಕ ಯಾತ್ರಾರ್ಥಿಗಳು ಭಾಗಿಯಾಗಿದ್ದಾರೆ. ನಿನ್ನೆ ಏಕಾಏಕಿ ಕಾಲ್ತುಳಿತ ಸಂಭವಿಸಿದೆ. ಇದರಲ್ಲಿ ಬೆಳಗಾವಿಯ ವಡಗಾಂವದ ಸರೋಜಿನಿ ನಡುವಿನಹಳ್ಳಿ ಮತ್ತು ಕಾಂಚನ್ ಕೋಪರ್ಡೆ ಗಾಯಗೊಂಡಿದ್ದಾರೆ. ಬಾಲಕಿಯರಾದ ಮೇಘಾ, ಜ್ಯೋತಿ ಕೂಡ ಕಾಲ್ತುಳಿತದಲ್ಲಿ ಗಾಯಗೊಂಡಿದ್ದಾರೆ. 3 ದಿನಗಳ ಹಿಂದೆ ಅಷ್ಟೇ ಅವರು ಕುಂಭಮೇಳಕ್ಕೆ ತೆರಳಿದ್ದರು. ಸ್ಥಳೀಯ ವೈದ್ಯರಿಂದ ನಾಲ್ವರಿಗೂ ಚಿಕಿತ್ಸೆ ನೀಡಲಾಗಿದ್ದು, ಎಲ್ಲರ ಆರೋಗ್ಯವೂ ಸ್ಥಿರವಾಗಿದೆ ಎಂದು ಮಾಹಿತಿ ಲಭ್ಯವಾಗಿದೆ. ಕರ್ನಾಟಕದಿಂದ 2 ಬಸ್ಸಿನಲ್ಲಿ 60 ಜನರು ಆಗಮಿಸಿದ್ದೆವು. ಒಮ್ಮಿಂದೊಮ್ಮೆ ಸಂಗಮದ ಬಳಿ ಕಾಲ್ತುಳಿತ ಆರಂಭವಾಯಿತು. ಉಳಿದ 2-3 ಜನರು ಗಾಯಗೊಂಡಿದ್ದಾರೆ. ಉಳಿದವರು ಎಲ್ಲಿದ್ದಾರೆಂದು ಮಾಹಿತಿ ದೊರೆಯುತ್ತಿಲ್ಲವೆಂದು ಸರೋಜಿನಿ ನಡುವಿನಹಳ್ಳಿ ಕಣ್ಣೀರು ಹಾಕುತ್ತಾ ಮಾಧ್ಯಮಗಳಿಗೆ ಮಾಹಿತಿಯನ್ನು ನೀಡಿದ್ದಾರೆ.
हम कर्नाटक से आए हैं सर, 60 लोग थे, हम 2 बस करके आए थे। सब बीमार आ रहे थे, हम सब ठीक ही था सर, एकदम भीड़ हो गया इधर ही 118 ऐसा स्टाइल में अचानक ऐसा हो गए सर, धक्का मुक्का चलने लगा। हमको ही तरह उसको ही बचाने का था, ऐसा होता तो आते नहीं ना सर। हाँ, संगम के पास हमारा नौ ना हम ग्रुप करके आए थे, 9 लोग इधर ही है, 3-4 लोग, ये 2-3 लोग घायल हो करके बोल रहे हैं। ऐसा ही भीड़ हो गई सर, भीड़ होके धक्का मुक्का चलने लगा, पूरा यहाँ पूरा सांस बंद हो गया, पूरा नीचे भी गिर रहे लोग। सरोजिनी नड़विनहಳ್ಳಿ, बेलगाम में, बेलगाम।
ಇನ್ನು ಬೆಳಗಾವಿಯ ರಾಮತೀರ್ಥ ನಗರದ ರಹವಾಸಿ ನವೀನ್ ಹಿರೇಮಠ ಅವರು ಜನವರಿ 28ರಂದು ಪ್ರಯಾಗ್ರಾಜ್ಗೆ ಬಂದಿದ್ದು, ರಾತ್ರಿ 2 ಗಂಟೆ ಸುಮಾರಿಗೆ ಶಾಹಿ ಸ್ನಾನ ಮಾಡಲು ಹೋದಾಗ ಸಂಗಮದಲ್ಲಿ ಕೋಟ್ಯಾಂತರ ಸಂಖ್ಯೆಯಲ್ಲಿ ಜನರು ಭಾಗಿಯಾಗಿದ್ದಾರೆ. ಈ ಹಿನ್ನೆಲೆ ಪೊಲೀಸರು ಜನದಟ್ಟಣೆ ನಿಯಂತ್ರಿಸಲು ಕ್ರಮ ಕೈಗೊಂಡಿದ್ದಾರೆ ಎಂದು ತಿಳಿಸಿದರು.
ರಾಮತೀರ್ಥ ನಗರ ರವಾಸಿ, ಬೆಳಗಾವಿ. ನಾವು 28ನೇ ತಾರೀಕು ರಾತ್ರಿ 10 ಗಂಟೆಗೆ 2025ರ ಮಹಾ ಕುಂಭಮೇಳ ಪ್ರಯಾಗರಾಜಕ್ಕೆ ನಮ್ಮ TT ವಾಹನದಲ್ಲಿ ಬಂದಿದ್ದೆವು. ರಾತ್ರಿ 2 ಗಂಟೆ ಸುಮಾರಿಗೆ ನಮ್ಮ ರೂಮಿನಿಂದ ಮಹಾ ಸಂಗಮದ ಕಡೆಗೆ ನಮ್ಮೆಲ್ಲ ಗೆಳೆಯರೊಂದಿಗೆ ಮಹಾ ಕುಂಭ ಸ್ನಾನವನ್ನು ಮಾಡಲು ತೆರಳಿದ್ದೆವು. 2 ಗಂಟೆ ಸುಮಾರಿಗೆ ನಾವು 10 ಜನ ನಮ್ಮ ವಾಕಿಂಗ್ ಮುಖಾಂತರ ಸಂಗಮದ ಜಾಗಕ್ಕೆ ಹೋಗಿ ತಲುಪಿದೆವು. ಅಲ್ಲಿ ಸುತ್ತಮುತ್ತ ನೋಡಿದರೆ ಕನಿಷ್ಠ 3ರಿಂದ 4 ಕೋಟಿ ಜನ ಇರುವ ನಿರೀಕ್ಷೆ ಅಂತ ಅಲ್ಲಿಯ ಸಾಧುಗಳು ಹಾಗೂ ಬಾಬಾಗಳು ಹೇಳ್ತಾ ಇದ್ದರು. ನಾವು ವೀಕ್ಷಣೆ ಮಾಡಿದಂತೆ ಸುಮಾರು 4ರಿಂದ 5 ಕೋಟಿ ಜನ ಜಮಾ ಆಗಿದ್ದರು. ಯಾಕಂದ್ರೆ 29ನೇ ತಾರೀಕು ಮಹಾಸಂಗಮದಲ್ಲಿ ನಡೆಯುವಂತಹ ಪುಣ್ಯ ಸ್ನಾನ ಅತಿ ಪವಿತ್ರವಾದದ್ದು. ಆ ಕಾರಣಕ್ಕೋಸ್ಕರ ನಾವು ರಾತ್ರಿ 2 ಗಂಟೆಗೆ ನಮ್ಮ ಗೆಳೆಯರೊಂದಿಗೆ ಮಹಾಸ್ನಾನವನ್ನು ಮಾಡಲಿಕ್ಕೆ ಹೋದಾಗ ಸಂಗಮದಲ್ಲಿ ಬಹಳಷ್ಟು ರಶ್ ಆಗಿ ಜನಜಂಗುಳಿ ಬಹಳ ಇತ್ತು. ಆದ ಕಾರಣ ನಮ್ಮನ್ನು ಪೊಲೀಸರು ಡೈವರ್ಟ್ ಮಾಡಿ ಅಲ್ಲೇ ಬಾಜು ಇರುವಂತಹ ಮತ್ತೊಂದು ಕನೆಕ್ಟಿವಿಟಿ ಅಂದರೆ ಗಂಗಾ ಮತ್ತು ಯಮುನಾ ನದಿಗಳು ಸೇರಿ ಬ್ರಹ್ಮಪುತ್ರ ಬರುವ ಹಾದಿಯಲ್ಲಿ ನಮಗೆ ಸ್ನಾನ ಮಾಡಲು ಅನುಕೂಲ ಮಾಡಿಕೊಟ್ಟರು. ನಾವೆಲ್ಲರೂ ಆ ಶಾಹಿ ಸ್ನಾನವನ್ನು ಮಾಡಿ 2:40 ಸುಮಾರಿಗೆ ನಾವು ಅಲ್ಲಿಂದ ನಮ್ಮ ರೂಮಿನ ಕಡೆಗೆ ತೆರಳಿದೆವು. ಸುತ್ತಮುತ್ತ ಸಣ್ಣ ಮಕ್ಕಳು, ಹೆಣ್ಮಕ್ಕಳು, ವಯಸ್ಸಾದವರು, ವಯೋವೃದ್ಧರು ಹಾಗೂ ನಮ್ಮಂತಹ ಯುವಕರು ಎಲ್ಲರೂ 29ನೆಯ ಅಮಾವಾಸ್ಯೆಯ ಪುಣ್ಯ ಸ್ನಾನವನ್ನು ಮಾಡಲು ಬಹಳಷ್ಟು ಜನ ಕೂಡಿದ್ದರಿಂದ ಇವತ್ತು ಇಲ್ಲಿ ಸ್ವಲ್ಪ ರಶ್ ಆಗಿದೆ.
ನಾವು ಬೆಳಗಾವಿ ರಾಮತೀರ್ಥ ನಗರ ರಹವಾಸಿಗಳು. ನಾವು ಮೊನ್ನೆ ರಾತ್ರಿ ಸರ ಬೆಳಗಾವದಿಂದ ರಾತ್ರಿ 10, 10:30ಗೆ ಊಟ ಮಾಡಿ ಎಲ್ಲರೂ ಟಿಟಿ ಮಾಡಿ ಎಲ್ಲ ಬಂದಿದ್ದೀವಿ. ಸ್ನಾನ ಮಾಡಲಿಕ್ಕೆ ಬಂದಿದ್ದೀವಿ ಸರ್. ಪವಿತ್ರ ಸ್ನಾನ ಆಗಲಿ, ಅಂಶ ಆಗಲಿ ಅಂತ ಹೇಳಿ ಬಂದಿದ್ದೀವಿ. ಟೋಟಲಿ ಎಲ್ಲ ಒಂದು 10 ಮಂದಿ ಇದ್ದಿದ್ದೀವಿ. ಅಲ್ಲಿ ನಮ್ಮ ಪ್ರವಾಸ ಎಲ್ಲ ಚೆನ್ನಾಗಾಯಿತು, ಎಲ್ಲ ಸಹ ಅರೇಂಜ್ಮೆಂಟ್ ಎಲ್ಲ ಚೆನ್ನಾಗಾಯಿತು. ನಮ್ದು ರಾತ್ರಿ ನಾವು ಕರೆಕ್ಟ್ ಸ್ನಾನ ಮಾಡಲಿಕ್ಕೆ 1, 1:30ಗೆ ಅಲ್ಲಿ ಹೋಗಿದ್ದೀವಿ. ಬಟ್ ಆ ಟೈಮ್ಗೆ ಏನು ಗಲಾಟೆ ಇರಲಿಲ್ಲ. ಬಟ್ ಒಂದು 5ರಿಂದ 6 ಕೋಟಿ ಮಂದಿ ಎಲ್ಲ ಇತ್ತು ಸರ್, ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಇರಲಿಕ್ಕಿಲ್ಲ. ಆವಾಗ ಏನಾಯ್ತು ಸರ್, ನಾವು ಸ್ನಾನ ಮಾಡಿ ನಾವು ಮುಂದೆ ಎಲ್ಲ ಗೇಟಿಗೆಲ್ಲ ಬಂದಿದ್ದೀವಿ. ಆಮೇಲೆ ನಮ್ಗೆ ಗೊತ್ತಾಯಿತು ಈ ಟೈಪ್ ಆಗಿದೆ, ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ದಾಂಧಲೆ ಆಗಿದೆ, ಆ ಕಡೆ ಈ ಕಡೆ ತ್ರಾಸಾಗಿದೆ ಅಂತ ಹೇಳಿ ಅದು ಬ್ಯಾನರ್ ಮುರಿದೆಲ್ಲ ಮಂದಿ ಒಳಗೆ ಹೋಗಿ ಸ್ವಲ್ಪ ಪ್ರಾಬ್ಲಮ್ ಆಗೈತೆ ಗೊತ್ತಾಯ್ತು ಸರ್. ಬಟ್ ನಾವು ಸೇಫ್ಟಿ ಇದ್ದೀವಿ. ನಾವು ಬೆಳಗಾದವರೆಲ್ಲ ಟೋಟಲಿ ನಮ್ಮ 10 ಮಂದಿ ಎಲ್ಲ ಚೆನ್ನಾಗಿದೆ ಸರ್. ಎಲ್ಲ ಸ್ನಾನ ಎಲ್ಲ ಚೆನ್ನಾಗಾಗಿದೆ, ಎಲ್ಲ ಅಂಶ ತಕ್ಕಂತೆ ನಮ್ಮದೆಲ್ಲ ಆಗಿದೆ. ಎಲ್ಲ ಸ್ನಾನ ಮಾಡಿ ನಾವು ಟೋಟಲಿ ಆ ಒಂದು ವೇದಾಗಿದ್ದೇವೆ ಸರ್. ನಮ್ಮ ಇದ್ರಾಗ ಯಾರ್ದು ಏನು ತೊಂದರೆ ಆಗಿಲ್ಲ, ಏನಿಲ್ಲ. ನಾವು ಎಲ್ಲ ದೇವ್ರ ಪುಣ್ಯದಿಂದ ಎಲ್ಲ ಪಾರಾಗಿದ್ದೇವೆ ಸರ್. ನಮ್ಮ ಸ್ನಾನ ಚೆನ್ನಾಗಿದೆ, ನಮ್ದು ಎಲ್ಲ ಕಡೆಯಿಂದ ಇದಾಗಿದೆ. ನಾವು ದೇವರ ಆಶೀರ್ವಾದದಿಂದ ನಾವು ಆನ್ the Belagavi ರೂಟಿಗೆ ನಾವು ಬರ್ತಾ ಇದ್ದೇವೆ ಸರ್. ಟೋಟಲ್ 100 ಕಿಲೋಮೀಟರ್ ನಾವು ಸಂಗಮ ದಾಟಿ ಬಂದುಬಿಟ್ಟಿದ್ದೀವಿ ಸರ್.
ಇನ್ನು ಬೆಳಗಾವಿಯ ಮಾಂತೇಶ್ ವಕ್ಕುಂದ್ ಅವರು ಪ್ರಯಾಗ್ರಾಜ್ನಲ್ಲಿರುವ ಸ್ಥಿತಿಯ ಕುರಿತು ಮಾಹಿತಿಯನ್ನು ನೀಡಿದರು. ಕೋಟ್ಯಾಂತರ ಜನರು ಆಗಮಿಸಿದ್ದಾರೆ. ಇಲ್ಲಿ ಬರುವವರೆಗೂ ತಮ್ಮೆಲ್ಲ ಔಷಧಿಗಳನ್ನು, ಅವಶ್ಯಕ ವಸ್ತುಗಳನ್ನು ತೆಗೆದುಕೊಂಡು ಬನ್ನಿ. ಕಾಲ್ತುಳಿತದಲ್ಲಿ ಕೆಲ ಜನರು ಗಾಯಗೊಂಡಿದ್ದಾರೆ, ಉಳಿದವರೆಲ್ಲರೂ ಸುರಕ್ಷಿತವಾಗಿದ್ದಾರೆ ಅಂದರು.
ನಮಸ್ಕಾರ ಮಾಧ್ಯಮ ಸ್ನೇಹಿತರಿಗೆ. ಸುಮಾರು ಜನ ಫೋನ್ ಮಾಡ್ತಾ ಇದ್ದೀರಿ, ದಯವಿಟ್ಟು ಕ್ಷಮೆ ಇರಲಿ, ಇಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ, ನಾವು ಯಾರಿಗೂ ಮಾತಾಡೋಕ್ಕಾಗ್ತಾ ಇಲ್ಲ. ಬೆಳಗಾವಿಯಿಂದ ನಾವು ಬಂದಂತಹ ಸಾಕಷ್ಟು ಜನ ಯಾತ್ರಿಕರು ಏನಿವತ್ತು ಕುಂಭಮೇಳ ಪ್ರಯಾಗ್ರಾಜದಲ್ಲಿ ಸೇರಿದ್ದೇವೆ. ಇಲ್ಲಿ ಕಂಡು ಕೇಳಾರಿದಂಥ ಜನಸಂಖ್ಯೆ, ಜನದಟ್ಟಣೆ, ಕೋಟ್ಯಾನುಕೋಟಿ ಜನ ಒಂದೇ ಸರಿ ಇಲ್ಲಿ ಬಂದಿದ್ದಾರೆ. ಬೆಳಗ್ಗೆ ಅಮಾವಾಸ್ಯೆಯ ಪವಿತ್ರ ಸ್ನಾನಕ್ಕಾಗಿ ಮುಂಜಾವಿನಲ್ಲಿ ಏನು ಬ್ರಹ್ಮ ಮುಹೂರ್ತದಲ್ಲಿ ಸಂಗಮಕ್ಕೆಲ್ಲ ಜನ ಹೋಗಿದ್ರು. ಅಲ್ಲಿ ಕಾಲ್ತುಳಿತ ಎಲ್ಲ ಆಗಿತ್ತು ಸ್ವಲ್ಪ.
ಈ ಜನ ಎಷ್ಟಿದ್ದಾರೆ ಅಂತಂದ್ರೆ ಯಾವ ಪೊಲೀಸ್ ಆಗಲಿ ಅಥವಾ ಮಿಲಿಟರಿ ಆಗಲಿ ಅವ್ರು ನಿಯಂತ್ರಣ ಮಾಡೋಕ್ಕಾಗಲ್ಲ. ಬಹಳಷ್ಟು ಸಂಖ್ಯೆಯಲ್ಲಿ ಜನ ಬಂದಿರೋದ್ರಿಂದ ಜನ ಸ್ವಲ್ಪ ಸಹಜವಾಗಿ ನೂಕು ನುಗ್ಗಲು ಆಗ್ತಾ ಇದೆ. ಸಾಕಷ್ಟು ಜನ ವೃದ್ಧರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆಲ್ಲ ತೊಂದರೆಗಳಾಗಿತ್ತು. ನಮ್ಮ ಕೈಲಾದಂಥ ಸಹಾಯಗಳನ್ನ ಮಾಡಿ ನಾವು ಜನರನ್ನ ಈಗ ಅವರವರ ಜಾಗಕ್ಕೆ ತಲುಪಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಇನ್ನೂ ಬರೋವರ ಸಂಖ್ಯೆ ಸಾಕಷ್ಟಿದೆ, ನೀವು ಇಲ್ಲಿ ನೋಡಬಹುದು. ಈಗ ಹೊರಗಡೆ ಹೋಗೋ ಗಾಡಿಗಳನ್ನು ಕೂಡ ನಮ್ಮ ಗಾಡಿಗಳನ್ನೆಲ್ಲ ಇಲ್ಲಿ ತಡೆದಿದ್ದಾರೆ. ಇದು ಪ್ರಯಾಗ್ರಾಜ್ ಸಂಗಮದಿಂದ ಸುಮಾರು ನಾವು 7 ಕಿಲೋಮೀಟರ್ ನಡ್ಕೊಂಡ್ ಬಂದ ಮೇಲೆ ಇರುವಂತಹ ಸ್ಥಳ. ಸೊ ಹಾಗಾಗಿ ಇಲ್ಲಿ ಬರುವಂತಹ ಜನರಿಗೆ ಮಾನಸಿಕವಾಗಿ ಸಿದ್ಧತೆ ಇರಬೇಕು. ಬಹಳ ಪವಿತ್ರವಾದ ಒಂದು ಹಬ್ಬ.
This route avoids roadworks on.
ಬಹಳಷ್ಟು ಜನರಿಗೆ ಇಲ್ಲಿ ಬರಬೇಕು ಅನ್ನೋ ಆಸೆ ಇರುತ್ತದೆ. ಆದ್ರೆ ನೀವು ದೈಹಿಕವಾಗಿ ಎಷ್ಟು ಸಶಕ್ತರಿದ್ದೀರಿ, ಇಲ್ಲಿ ಬಂದ್ಮೇಲೆ ಉಳ್ಕೊಳ್ಳೋ ವ್ಯವಸ್ಥೆ ಹೆಚ್ಚು ಕಡಿಮೆ ಆದ್ರೂ ಕೂಡ ಅದನ್ನ ಸಹಿಸ್ಕೊಳ್ಳೋ ಶಕ್ತಿ ಇದ್ದಾಗ ಎಲ್ಲವನ್ನು ಆಲೋಚನೆ ಮಾಡಿ ನೀವು ಬಂದ್ರೆ ಸೂಕ್ತ ಅನ್ನುವಂಥದ್ದು ಭಾವನೆ. ಅದರ ಜೊತೆಗೆ ಬರುವಂತವರು ಬಹಳಷ್ಟು ನಿಮ್ಮ ಅವಶ್ಯಕತೆ ಇರುವಂತಹ ಮೆಡಿಸಿನ್ ಆಗಿರಬಹುದು, ಊಟ ಆಗಿರ್ಬೋದು ತಗೊಂಡ್ ಬನ್ನಿ. ಇಲ್ಲಿ ಅದು ಸಿಗದೆ ಇದ್ರೂ ಕಷ್ಟ. ಆಮೇಲೆ ಈ ಕಡೆಯಿಂದ ಬಂದಂತ ಬಹಳಷ್ಟು ಜನಕ್ಕೆ ಸುಮಾರು ಸ್ಟ್ಯಾಂಪೇಡ್ ಅಲ್ಲಿ ಕಾಲ್ತುಳಿತದಲ್ಲಿ ಸ್ವಲ್ಪ ಬೇಟೆಗಳೆಲ್ಲ ಪೆಟ್ಟುಗಳೆಲ್ಲ ಆಗಿದೆ ಅನ್ನೋ ಸುದ್ದಿ ಇದೆ. ಬಾಕಿ ಎಲ್ಲರೂ ಸುರಕ್ಷಿತವಾಗಿದ್ದಾರೆ ಬೆಳಗಾವಿ ಭಾಗದಿಂದ ಬಂದಂತವರು. ಹಾಗಾಗಿ ಯಾವುದೇ ಗಾಬರಿ ಪಡುವಂತ ಆತಂಕ ಅಥವಾ ಆತಂಕ ಪಡುವಂತ ಸನ್ನಿವೇಶ ಇಲ್ಲ. ಎಲ್ಲರೂ ನಾವು ಸುರಕ್ಷಿತವಾಗಿದ್ದೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದ.
ಬೆಳಗಾವಿ ಜಿಲ್ಲಾಧಿಕಾರಿಗಳಾದ ಮೊಹಮ್ಮದ್ ರೋಷನ್ ಅವರು ಈ ಕುರಿತು ತಮಗೆ ಮಾಹಿತಿ ಬಂದಿದ್ದು ವಿಚಾರಣೆ ನಡೆಯುತ್ತಿದೆ. ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಸುಮಾರು 6 ಕೋಟಿ ಜನರು ಸೇರಿದ್ದಾರೆ. ಟ್ರಾವೆಲ್ ಏಜೆನ್ಸಿ ಮತ್ತು ಜಿಲ್ಲಾಡಳಿತದ ಜೊತೆಗೆ ಸಂಪರ್ಕದಲ್ಲಿದ್ದು ಆತಂಕ ಪಡುವ ಅವಶ್ಯಕತೆ ಇಲ್ಲ. ಬೆಳಗಾವಿ ಜಿಲ್ಲಾಡಳಿತ ಮತ್ತು ಸರ್ಕಾರದಿಂದ ಸಂಪೂರ್ಣ ಸಹಕಾರ ನೀಡಲಾಗುತ್ತಿದೆ. ಪ್ರಯಾಗ್ರಾಜ್ನಲ್ಲಿ ಯಾವುದೇ ರೀತಿಯ ತೊಂದರೆ ಆದರೆ ಬೆಳಗಾವಿಯ ಜಿಲ್ಲಾಡಳಿತದ ಸಹಾಯವಾಣಿಗೆ ಕರೆ ಮಾಡಬೇಕಾಗುವುದು. ಬೆಳಗಾವಿ ಜಿಲ್ಲಾಡಳಿತ ದೂರವಾಣಿಯನ್ನು ಅಲ್ಲಿರುವ ಜನರು ಸಂಪರ್ಕಿಸಬೇಕೆಂದು ಹೇಳಿದರು.
ಬೆಳಗಾವಿ ಜಿಲ್ಲೆಗೆ ಸೇರುವಂಥ ಒಂದು 30 ಜನದ ತಂಡ ಪ್ರಯಾಗರಾಜ್ ಹೋಗಿ ಅಲ್ಲಿ ಒಬ್ಬರಿಗೊಬ್ಬರು ಸಿಗ್ತಾ ಇಲ್ಲ, ಸ್ವಲ್ಪ ಮಿಸ್ಸಿಂಗ್ ಆಗಿದ್ದಾರೆ ಅಂತ ಹೇಳಿ ನಮಗೆ ಸುದ್ದಿ ಬಂತು. ನಾವು ವಿಚಾರಣೆಯನ್ನು ನಡೆಸ್ತಾ ಇದ್ದೀವಿ. ಈ ಒಂದು ಇಶ್ಯೂ ಆಗಿ ಒಂದು 6-7 ತಾಸು ಆಗ್ತಾ ಇದೆ. ಅಲ್ಲಿ ಸ್ವಲ್ಪ ಜನಸಂಖ್ಯೆ ಪ್ರಯಾಗ್ರಾಜಲ್ಲಿ ಜಾಸ್ತಿ ಆಗಿದೆ. ಇವತ್ತು ಅಮಾವಾಸ್ಯ ದಿನದ ಏನು ಸ್ನಾನ ಮಾಡ್ತೀವಿ, ಅದಕ್ಕೆ ಸರಿಸುಮಾರು ಒಂದು 6 ಕೋಟಿಯಿಂದ 8 ಕೋಟಿ ಜನ ಸೇರೋ ಒಂದು ಸಂದರ್ಭ ಸೃಷ್ಟಿಯಾಗಿದೆ. ಅದರಿಂದ ಯಾವುದೇ ಆತಂಕ ಪಡೋ ಅವಶ್ಯಕತೆ ಇಲ್ಲ. ನಾವು ಎಲ್ಲರ ಜೊತೆ ಸಂಪರ್ಕದಲ್ಲಿದ್ದೀವಿ, ಟ್ರಾವೆಲ್ ಏಜೆಂಟ್ ಜೊತೆನೂ ಸಂಪರ್ಕದಲ್ಲಿದ್ದೀವಿ ಹಾಗೂ ಅಲ್ಲಿ ಜಿಲ್ಲಾಡಳಿತದ ಜೊತೆನೂ ಸಂಪರ್ಕದಲ್ಲಿದ್ದೀವಿ. ನಮ್ಮ ವತಿಯಿಂದ, ಜಿಲ್ಲಾಡಳಿತದಿಂದ ಹಾಗೂ ಸರ್ಕಾರ ವತಿಯಿಂದ ಅವ್ರಿಗೆ ಎಲ್ಲ ರೀತಿಯ ಸಹಕಾರವನ್ನು ನಾವು ಕೊಡಲಿಕ್ಕೆ ಸಿದ್ಧರಾಗಿದ್ದೀವಿ. ಅಲ್ಲಿರುವಂಥ ಜಿಲ್ಲಾಧಿಕಾರಿಗಳು ಹಾಗೂ ಸ್ಪೆಷಲ್ DCಗಳು ಯಾರ್ಯಾರಿದ್ದಾರೆ ಅವ್ರ ಜೊತೆ ಎಲ್ಲ IAS officers ಹಾಗೂ IPS officers ಜೊತೆ ಸಂಪರ್ಕದಲ್ಲಿದ್ದೀವಿ.
ಯೂಶಲಿ ನಾವು 24 ಅವರ್ಸ್ ತನಕ ವೇಟ್ ಮಾಡ್ತೀವಿ ಯಾವುದೇ ಲೀಗಲ್ ಪ್ರೊಸೀಜರ್ ಸ್ಟಾರ್ಟ್ ಮಾಡೋ ಮುಂಚೆ. ಆದರೆ ಈ ಒಂದು ಸ್ಪೆಷಲ್ ಸಂದರ್ಭದಲ್ಲಿ ನಾವು ಈಗಾಗಲೇ ಅಲ್ಲಿ ಜಿಲ್ಲಾಡಳಿತದ ಜೊತೆ ಸಂಪರ್ಕ ಮಾಡಿಕೊಂಡು ಎಲ್ಲ ರೀತಿಯ ಸಹಕಾರ ಅವರಿಂದ ನಾವು ಕೇಳಿದ್ದೀವಿ, ಅವ್ರು ಕೊಡಲಿಕ್ಕೆ ಒಪ್ಕೊಂಡಿದ್ದಾರೆ.
ಸರ್, ಎಷ್ಟು ಜನ ಮಿಸ್ಸಿಂಗ್ ಆಗಿದ್ದಾರೆ ಬೆಳಗಾಂನವರು?
ಮಿಸ್ಸಿಂಗ್ ಅಂತ ಹೇಳಲಿಕ್ಕಿಲ್ಲ, because ನಾವು ಯೂಶಲಿ 24 ಅವರ್ಸ್ ವೇಟ್ ಮಾಡ್ತೀವಿ ಮಿಸ್ಸಿಂಗ್ ಡಿಕ್ಲೇರ್ ಮಾಡಲಿಕ್ಕೆ. ಅಲ್ಲಿ ಹೆಂಗಿದೆ ಅಂದರೆ, ಈಗ 6 ಕೋಟಿ 8 ಕೋಟಿ ಜನ ಒಂದೇ ಊರಲ್ಲಿ, ಒಂದೇ ಸಿಟಿನಲ್ಲಿ ಅಲ್ಲಿ ಸಮಾವೇಶ ಆಗ್ತಾ ಇರೋ ಸ್ಥಳದಲ್ಲಿ ಸೇರಿಕೊಂಡಿದ್ದಾರೆ. ಅದರಿಂದ ಭಾಳ ರಶ್ ಇದೆ. ಸೊ ಯಾರು ಮಹಿಳೆ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಅವರು ಸ್ವಲ್ಪ ಆತಂಕದಲ್ಲಿ ಇದ್ದರು. ನಾವು ಹೇಳಿದ್ವಿ ಏನು ಇಶ್ಯೂ ಇಲ್ಲ, ಅಲ್ಲಿ ಲೋಕಲ್ ಪೊಲೀಸ್ ಹೆಲ್ಪ್ ತಗೊಂಡು ನಾವು ಅವರನ್ನು ಯಾರು ಅವ್ರಿಗೆ ಸಿಗ್ತಾ ಇಲ್ಲ ಅವ್ರನ್ನ ಜೋಡಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಅಂದ್ರೆ ಕಾಲ್ತುಳಿತದಲ್ಲಿ ಬೆಳಗಾವಿದವ್ರಿಗೂ ಗಾಯ ಆಗಿದ್ದಾವೆ ಅಂತ, ಅದ್ರ ಬಗ್ಗೆ ಏನಾರ ಮಾಹಿತಿ?
ಸೊ ಅದರದ್ದೇನು ಮಾಹಿತಿ ಇಲ್ಲ ನನ್ನ ಹತ್ರ. ಆದರೆ ಯಾರಿಗೆ ಅಲ್ಲಿ ತೊಂದರೆ ಆಗ್ತಾ ಇದೆ ಅಂದರೆ ಅವರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಫೋನ್ ಮಾಡಿ ನಮಗೆ ಸಂಪರ್ಕ ಮಾಡ್ಬೋದು. ನಮ್ಮ ಸೈಡಿಂದ ಹಾಗೂ ಸರ್ಕಾರ ವತಿಯಿಂದ ಆ ಪ್ರಯಾಗ್ರಾಜಲ್ಲಿ ನಮ್ಮ ಕನ್ನಡಿಗರಿಗೆ ಯಾವುದೇ ರೀತಿಯ ಸಹಕಾರ ಬೇಕಂದರೆ ನಾವು ಕೊಡಲಿಕ್ಕೆ ಸಿದ್ಧರಾಗಿದ್ದೀವಿ. ಅಲ್ಲಿರುವಂಥ DCಗಳ ಜೊತೆ, IAS officer ಜೊತೆ ನಾವು ಸಂಪರ್ಕದಲ್ಲಿ ಇದ್ದೀವಿ. ಸೊ ಲೋಕಲ್ ಸಪೋರ್ಟ್ ಮಾಡಲಿಕ್ಕೂ ನಮಗೆ ಸಾಧ್ಯವಾಗುತ್ತೆ.
ಇಲ್ಲಿ ಸಹಾಯವಾಣಿ ಏನು ಸ್ಟಾರ್ಟ್ ಮಾಡ್ತೀರಿ ಸರ್?
ಈಗ ನಮ್ಮ DC ಕಚೇರಿಗೆ ಏನು ನಂಬರ್ ಇದೆ, ಆನ್ಲೈನ್ ನಮ್ಮ ವೆಬ್ಸೈಟಲ್ಲಿ ಇರೋ ನಂಬರ್ಗೆ ಅವ್ರು ಫೋನ್ ಮಾಡಿದ್ದಾರೆ ಅಂದರೆ ನಾವು ಆ ಕರೆಗಳನ್ನು ರಿಸೀವ್ ಮಾಡ್ಕೊಳ್ತೀವಿ.
ಸರ್, ಜಿಲ್ಲೆಯಿಂದ ಎಷ್ಟು ಜನ ಹೋಗ್ಯಾರ ಸರ್?
ಅದರದ್ದು ಮಾಹಿತಿ ಇಲ್ಲ, because ಜನರು ಪ್ರೈವೇಟ್ ವೆಹಿಕಲ್ಸ್ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ರೈಲ್ವೆ ಮುಖಾಂತರ, ಫ್ಲೈಟ್ಸ್ ಮುಖಾಂತರನೂ ಹೋಗ್ತಾ ಇದ್ದಾರೆ. ಸೊ ಅಟ್ಲೀಸ್ಟ್ ರೈಲ್ವೆ flights ಮುಖಾಂತರ ನಾವು ಸ್ವಲ್ಪ ಅದನ್ನು ಟ್ರ್ಯಾಕ್ ಮಾಡಲಿಕ್ಕೆ ಸಾಧ್ಯವಿದೆ. ಆದರೆ ಈ ಪ್ರೈವೇಟ್ ಆಪರೇಟರ್ಸ್ ಇಲ್ಲಿ ಅವರು ಇರ್ತಾರೆ, ಬೇರೆ ಬೇರೆಯಿಂದ ಟೆಂಪೋಸ್ನು ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದರದ್ದು ನಮಗೆ ಮಾಹಿತಿ ಇಲ್ಲ.
ಸ್ವಂತ ವೆಹಿಕಲ್.